ವೆನೆಜುವೆಲಾ ದೇಶ ಗೊತ್ತಲ್ವಾ? ಅಲ್ಲಿ ಕಟ್ಟಕಡೆಯ ಹಿಮನದಿಯು ಕರಗಿಬಿಟ್ಟಿದೆ. ನಾವು ಎಷ್ಟು ಮೂರ್ಖರಾಗಿದ್ದೇವೆ ನೋಡಿ. ನಮಗೆ ಗಂಗೋತ್ರಿಯು ಒಂದು ಹಿಮನದಿಯೇ ಅನ್ನೋದೇ ಅರ್ಥವಾಗ್ತಿಲ್ಲ. ಹಾಗಾದ್ರೆ ಗಂಗೋತ್ರಿ ಇನ್ನೆಷ್ಟು ದಿನ ಉಳಿಯತ್ತೆ ಹೇಳಿ ನೋಡೋಣ. ಮೊದಲು ಭೀಕರ ನೆರೆ ಬರುತ್ತೆ, ಏಕೆಂದರೆ ಮೊದಲು ಆ ಹಿಮ ಕರಗುತ್ತಾ ಹೋಗುತ್ತದೆ. ಹಿಮ ಕರಗೋದರಿಂದ ಮೊದಲಿಗೆ ಹಲವು ವರ್ಷಗಳ ಕಾಲ ಭಾರೀ ಪ್ರವಾಹ ಬರುತ್ತದೆ. ಆಮೇಲೆ ಎಲ್ಲವೂ ಹರಿದು ಹೋದ್ಮೇಲೆ ಭೂಮಿ ಬರಡಾಗುತ್ತೆ. ಆಗ ಗಂಗಾ ನದಿ ಎಲ್ಲಿ ಇರುತ್ತೆ, ಯಮುನಾ ಹೇಗೆ ಹರಿಯತ್ತೆ ಹೇಳಿ ನೋಡೋಣ. ದಕ್ಷಿಣ ಭಾರತದ ದೊಡ್ಡ ನದಿಗಳ ಪೈಕಿ ಎಷ್ಟು ನದಿಗಳು ಇತ್ತೀಚೆಗೆ ಮೇ ತಿಂಗಳಲ್ಲಿ ಹರಿಯುತ್ತಿವೆ ಅಂತ ಇವತ್ತು ನೀವು ಗೂಗಲ್ ಮಾಡಿ ನೋಡಿ. ನಾನು ಚಿಕ್ಕ ನದಿಗಳ ಬಗ್ಗೆ ಮಾತಾಡ್ತಿಲ್ಲ. ದಕ್ಷಿಣ ಭಾರತದ ಟಾಪ್ ಹದಿನೈದು ದೊಡ್ಡ ನದಿಗಳನ್ನು ನೋಡಿ. ಅವುಗಳಲ್ಲಿ ಅರ್ಧಕ್ಕೂ ಹೆಚ್ಚು ನದಿಗಳು ಈಗ ಹರಿಯುತ್ತಿಲ್ಲ. ಬಹುತೇಕ ಎಲ್ಲವೂ ಒಣಗಿಬಿಟ್ಟಿವೆ. ನೀರಿನ ಪ್ರಮಾಣ ಕಡಿಮೆ ಅಲ್ಲ, ಶೂನ್ಯವಾಗಿದೆ. ಯಾಕಂದ್ರೆ ಅವುಗಳಿಗೆ ಯಾವುದೇ ಹಿಮನದಿ ಇಲ್ಲ. ಅವು ಮಳೆಯ ಮೇಲೆ ಆಶ್ರಿತವಾಗಿವೆ. ಆದ್ರೆ ಮಳೆ ಆಗ್ತಿಲ್ಲ. ಹಿಮನದಿಗಳು ಕರಗಿ ಹೋಗಲಿವೆ. ಈಗ ರಿಷಿಕೇಶ್ನಲ್ಲಿ ರಸ್ತೆ ನಿರ್ಮಾಣ ಮಾಡಿ, ಇದೇ ಭಾರತಕ್ಕೂ ಆಗೋದು. ಹವಾಮಾನ ಬದಲಾವಣೆಯ ಪರಿಣಾಮ ಎಷ್ಟು ಭೀಕರವಾಗಿರಬಹುದು ಎಂಬುದನ್ನು ನಾವು ಅರ್ಥಾನ್ಯ ಮಾಡಿಕೊಳ್ತಿಲ್ಲ. ಹವಾಮಾನ ಬದಲಾವಣೆ ಸಂಪೂರ್ಣ ದೇಶವನ್ನೇ ನಾಶ ಮಾಡಬಲ್ಲದು. ಒಂದು ನರಪಿಳ್ಳೆನೂ ಉಳಿಯಲ್ಲ. ಹಿಂದಿನ ಕಾಲದಲ್ಲಿ ಭಾರತದಲ್ಲಿದ್ದ ಎಲ್ಲಾ ಮಹಾನ್ ನಾಗರಿಕತೆಗಳು ಹವಾಮಾನ ಬದಲಾವಣೆಯಿಂದಲೇ ಅಳಿದು ಹೋದವು. ಒಂದು ರಾಜ್ಯ ನಾಶ ಮಾಡಲು ಯಾರಾದರೂ ಕುದುರೆ ಮೇಲೆ ಕುಳಿತು ರಾಜಧಾನಿಗೆ ಬೆಂಕಿ ಹಾಕಿದರೆ ಮಾತ್ರ ಆ ರಾಜ್ಯ ನಾಶವಾಗುತ್ತಾ? ಇಲ್ಲ, ಯಾರೂ ಬರೋ ಅಗತ್ಯವಿಲ್ಲ. ಎಲ್ಲವನ್ನೂ ಧ್ವಂಸ ಮಾಡಲು ಹವಾಮಾನ ಬದಲಾವಣೆ ಸಾಕು.